ಬತ್ತಿದಂಗ್ಲೆ ಎಂಟ್ರೆನ್ಸ್ ಅಲ್ಲೇಯ ನೋಡ್ತಾ ಇರ್ಬೋದು.
ನೋಡ ಐವತ್ತೊಂಬತ್ತು ಜನ.
ಇಲ್ಲಿ ಎಲ್ಲಾ ತರ ಹೂಗಳು ಕೂಡ ಇಟ್ಟಿದ್ದಾರೆ. ಸೊ ಏ ನಮ್ಮ ಬಾಸ್ ಅಪ್ಪು ಕಬ್ಬಿನ ಬಜ್ಜಿ ಬಜ್ಜಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಬಜ್ಜಿ, ಪಕೋಡ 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 ಪಕೋಡ, ಏನ್ ಬೇಕು ಏನ್ ಬೇಕು?
ಬೇಡ ಅಂತವನೆ.
ನೀನ್ ಏನು ಇಷ್ಟು ಅಲ್ಪ ಇದ್ದೆ ಸದ್ಯಕ್ಕೆ
ಸುಮ್ಮನೆ ಇದೆ. ಹಾಯ್ ಹಲೋ ನಮಸ್ತೆ family, welcome back to my YouTube channel Asha Naveen vlog.
ಅದಕ್ಕೆ ಬಸ್ ಬಿಟ್ಕೊಂಡಿದ್ದೆ ಜೊತೆಲಿ ಹೋದ್ರಲ್ಲ.
ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ.
ಹೋಗ್ ಹೋಗ
ಸ್ವಲ್ಪ ಕೋಲ್ಡ್ ಆಗಿದೆ ಮತ್ತು ಕೆಮ್ಮಿದೆ,
ಅಮಿತ, ಹೋಗಿ ಅಲ್ಲಿ ಹೋಗೋ ಜೊತೆಲೆ ಕೂರ್ಸ್ಕತ್ತಾರ
ಹಾಗಾಗಿ ಇನ್ನೇನೂ ಇಲ್ಲ, ಆರಾಮಾಗಿದ್ದೀನಿ. ಜ್ವರನೂ ಕೂಡ ಇತ್ತು ನಿನ್ನೆಯಿಂದ, ಸ್ವಲ್ಪ ಪರವಾಗಿಲ್ಲ.
ಕಡೆ ಕೂರ್ಸ್ಕತ್ತಾರ.
ಶಾಪ್ಗೆ ಹೋಗಿ ತೋರಿಸ್ಕೊಬಂದಮೇಲೆ ನಿನ್ನೆಯಿಂದ ಪರ್ವ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಇವಾಗ ರೆಡಿಯಾಗಿದ್ದೀನಿ.
ನೋಡು ನೋಡು, ಯಾಕೆ ಹೋಯ್ತರ್ತೀಯ?
ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇವಾಗ ನಾವೆಲ್ಲ ಕೂಡ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಗೊತ್ತೇ ಇದೆ, ಕೆಮ್ಮಿದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ವಿಕ್ಸ್ ಹಾಕ್ಕೊಂಡಿದ್ದೀನಿ.
ಕರ್ಕೊಂಡು ಬಾ, ನಾ ಕರ್ಕೊಯ್ತೀನಿ, ತಲೆ ಕೆಡಿಸ್ಕೊಬೇಡ.
ಕೆಮ್ಮು ಗಂಟ್ಲು ಒಂಥರ ಕೆರ್ತಾ ಕೆರ್ತಾ ಬರುತ್ತೆ, ಮಾತಾಡ್ತಾ ಇರುವಾಗೆಲ್ಲ ಇದ್ದಕ್ಕಿದ್ದಂಗೆ ಕೆಮ್ಮು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲಿಗೆ ಅಂತ ಹೇಳಿದ್ರೆ ನಾವು ಇವಾಗ ಸಿಟಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ವೀಡಿಯೋ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ನಮ್ಮ ಮೈಸೂರು ಫ್ಲವರ್ಸು ಆಗಿರ್ಬೋದು, ಮತ್ತು ಆಹಾರ ಮೇಳ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ವೀಡಿಯೋ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ನನಗೆ ಹುಷಾರಿಲ್ದೋದ ಕಾರಣ ನಾನು ಎಲ್ಲೂ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ.
ನೀನು ಹೋಗು ಹೋಗು.
ಗಾಳಿ ಚಳಿ ಮಳೆ ಎಲ್ಲ ಇತ್ತು, ಹಾಗಾಗಿ ಎಲ್ಲೂ ಕೂಡ ಹೋಗಲಿಲ್ಲ. ಇವಾಗ ಸ್ವಲ್ಪ ಬೆಟರು, ಆರಾಮಾಗಿದ್ದೀನಿ. ಅಪ್ಪ ಮಗ ಇಬ್ಬರು ಏನೋ ಕಡೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಅವ್ರು ಮಾಡ್ತಾ ಇರಲಿ, ನಾನು ಮಾತಾಡ್ತಾ ಇರ್ತೀನಿ. ನಾವು ಇವಾಗ ಸಿಟಿಗೆ ಹೋಗ್ತಾ ಇದ್ದೀವಿ. ಫಸ್ಟಿಗೆ ಫ್ಲವರ್ ಶೋಗೆ ಹೋಗೋಣ, ಅಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತೀವಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡ್ತಾ ಇದ್ದರೆ ನನಗೆ ನೋಡ್ತಾ ಇದ್ದರೆ ಖುಷಿಯಾಗೋದು. ನಾನು ಯಾವುದೇ ಥರ ವೀಡಿಯೋ ಆಗಲಿ ಏನೂ ಕೂಡ ಹೋದ ವರ್ಷವೂ ಕೂಡ ಬಿಡೋಕ್ಕಾಗಲಿಲ್ಲ. ಈ ವರ್ಷನಾದರೂ ಹೋಗಿ ನೋಡಿಕೊಂಡು ಬಿಡೋಣ ಅಂತ ಹೇಳಿ ಬರ್ತಾಯಿದ್ದೀನಿ, ಸಾರಿ ಹೋಗ್ತಾ ಇದ್ದೀನಿ ಫ್ಲವರ್ ಶೋ ನೋಡೋಕ್ಕೆ. ಇವಾಗ ಬೇಗನೆ ಹೋಗ್ಬೇಕಾಗಿತ್ತು, ಹಬ್ಬ ಎಲ್ಲ ಮುಗೀತು. ಆದರೆ ಹಬ್ಬದ ಕೆಲಸ ಎಲ್ಲ ಇತ್ತಲ್ವ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಹಬ್ಬ ಆಗ್ತಿದ್ದಂಗೆ ನಾನು ಕೂಡ ಹುಷಾರು ತಪ್ಪಿಟ್ಟೆ, ಹಾಗಾಗಿ ಹೋಗೋಕ್ಕಾಗಲಿ ಹೋಗೋಕ್ಕಾಗಿರಲಿಲ್ಲ. ದೊಡ್ಡಕ್ಕ ದೊಡ್ಡ ಭಾವ ಬರ್ತಾಯಿಲ್ಲ, ಮಕ್ಕಳು ಕೂಡ ಎಲ್ಲ ಬರ್ತಾಯಿದ್ದಾರೆ. ಚಿಕ್ಕಕ್ಕ ಬರ್ತಾ ಇದ್ದಾಳೆ, ಎರಡನೇ ಭಾವ ಬರ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ನಾನು ನವೀನ್ ಮತ್ತು ಮಕ್ಕಳು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಮ್ಮಿದೆ, ಕೆಮ್ಮು ಕಡಿಮೆ ಆದರೆ ಇನ್ನೇನೂ ಇಲ್ಲ. ತಲೆಭಾರ ಅಂತೂ ತುಂಬಾ ಇತ್ತು, ಇವಾಗ ಸ್ವಲ್ಪ ಬೆಟರ್ ಆಗಿದೆ. ಓಕೆ, ತಡ ಮಾಡೋದು ಬೇಡ, ಬೇಗ ಹೊರಡೋಣ. ಅಲ್ಲೆಲ್ಲ ಹೇಗಿರುತ್ತೆ ಫ್ಲವರ್ ಶೋ ಎಲ್ಲ ಹೇಗೆ ಹಾಕಿದ್ದಾರೆ ಅಂತ ನೋಡೋ ಕುತೂಹಲ ನನಗಂತೂ ತುಂಬಾ ಇದೆ. ನೋಡೋಣ, ನಾನು ನಿಮಗೂ ತೋರಿಸ್ತೀನಿ, ನೋಡಿ ಖುಷಿ ಪಡಿ. ಓಕೆ, ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. ಸಿಟಿಗೆ ಬಂದ್ವಿ ಗಾಯ್ಸ್. ಧೂಳು ಹಿಂಸೆ ಕಷ್ಟ, ಯಪ್ಪ ಬೇಡ ಅಂತ ಅನ್ನೋಂಗೆ ಆಗ್ತೈತೆ. ಬತ್ತಿದಂಗ್ಲೆ ಎಂಟ್ರೆನ್ಸ್ ಅಲ್ಲೇಯ ನೋಡ್ತಾ ಇರ್ಬೋದು ಜನ ಎಲ್ಲ.
ನಾವು ಬರೋಷ್ಟ್ರೊಳಗೆ ಸ್ವಲ್ಪ ಲೇಟೇ ಆಯ್ತು. ವೆಹಿಕಲ್ಸ್ಗಳಂತೂ ತುಂಬಾ ಓಡಾಡ್ತಾ ಇದ್ದಾವೆ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಧೂಳು, ಅಯ್ಯಪ್ಪ ಅನ್ನುವಂಗ ಆಗೋಗತ್ತೆ. ಇವಾಗ ಟಿಕೆಟ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ನಾನು ವಾಯ್ಸ್ ನಿಮ್ಗೆ ಕೇಳಿಸಲ್ಲ ಅಂತ ಅನ್ಕೋತೀನಿ, ಸ್ವಲ್ಪ ಜೋರಾಗೆ ಮಾತಾಡ್ತಾ ಇದ್ದೀನಿ. ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದಾವೆಲ್ಲ, ಜನ ಎಲ್ಲ ರಶ್ ಇದಾರೆ. ಇವಾಗ ಅಕ್ಕ ಟಿಕೆಟ್ ತಗೊಂಡಿದ್ದೀನಿ ಅಂತ ಹೇಳಿದ್ಲು. ನೋಡೋಣ ಅವಳು ಎಲ್ಲಿ ನಿಂತಿದ್ದಾಳೆ, ಎಲ್ಲಿ ಟಿಕೆಟ್ ತಗೋತಾ ಇದ್ದಾಳೆ ಅಂತ. ಬಾ, ಎಲ್ಲವ್ರೆ ನೋಡಿ. ಟಿಕೆಟ್ ತಗೋತಾವನಿ ಅಂತ ಅಂದ್ಲು ಕಣ್ರೆ. ಅಲ್ಲಿ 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 ನಿಂತವಳು ನೋಡು. ಅಯ್ಯೋ ಏನ್ ಗಾಳಿ ಧೂಳು ಹೊಸಿಯಾ, ಕಾಲೇಜ್ ಟ್ರಾಫಿಕ್ ಇಷ್ಟೊಂದು. ಹಿಂಗೂ ಹೋಗ್ಬೋದಲ್ಲ. ಎಲ್ಲ ಬಂದವ್ರೆ ನೋಡಿ ಗೈಸ್, ಎಲ್ಲ ಬಂದು ಜಾಯಿನ್ ಎಲ್ಲ ಜಾಯಿನ್ ಆದ್ರು. ನವೀನ್ ಫೋನ್ ಮಾಡ್ತಾ ಇದ್ದಾರೆ.
ನಾವು ಎಲ್ಲ ನಿಂತಿದ್ರಲ್ವ, ಅಲ್ಲಿ ಹೋಗಿ ಜಾಯಿನ್ ಆದ್ವಿ, ಎಲ್ಲ ಮಾತಾಡ್ತಾ ನಿಂತ್ಕೊಂಡ್ವಿ. ನನ್ನ ಮಗಳು ಹೋಗಿ ಟಿಕೆಟ್ನ ತೊಗೊಬರ್ತೀನಿ ಅಂತ ಟಿಕೆಟ್ ತಗೊಳ್ಳೋಕ್ಕೆ ಕೌಂಟ್ರ್ ಹತ್ರ ಹೋಗಿ ಸಾಲಲ್ಲಿ ನಿಂತ್ಕೊಂಡ್ರು. ಅಷ್ಟೇನು ಟಿಕೆಟ್ ತಗೊಳ್ಳೋತ್ತವು ಜನ ಜಾಸ್ತಿ ಇರಲಿಲ್ಲ, ಯಾಕೆಂದರೆ ಮೂರು ಕೌಂಟ್ರ್ ಮಾಡಿದ್ದು, ಜನ ಜಾಸ್ತಿ ಆಗೋಯ್ತಾರೆ, ಕ್ರೌಡ್ ಜಾಸ್ತಿ ಆಗುತ್ತೆ, ಹಿಂಸೆ ಆಗುತ್ತೆ ಅಂತ ಹೇಳಿ ಮೂರು ಕೌಂಟ್ರನ್ನ ಮಾಡಿದರು. ನಾವು ಈ ಕಡೆ ಇತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿತ್ತಲ್ಲ, ಅಲ್ಲಿ ಟಿಕೆಟ್ನ ತೊಗೊಂಡಿದ್ವಿ. ನಾವು ಇವಾಗ ಒಳಗಡೆ ಹೋದ್ವಿ.
ಹಾ ಇವಾಗ ಒಳಗಡೆ ಹೋಗ್ತಾ ಇದೀವಿ ಗಾಯ್ಸ್. ಜನ ಅಂತೂ ಸಂಡೇ ಆಗಿರೋದ್ರಿಂದ ಜಾಸ್ತಿ ಇದಾರೆ ಅಂತ ಅನ್ಕೋತೀನಿ. ಇಲ್ಲೇನ್ ಅಷ್ಟೇನ್ ಕಾಣಿಸ್ತಾ ಇಲ್ಲ ಒಳಗಡೆ. ಒಳಗಡೆ ಹೋಗಿ ನೋಡ್ಬೇಕು. ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಹೋಗ್ತಾ ಇದೀವಿ. ಈ ಗಲಾಟೆಗೆ ನನ್ನ ವಾಯ್ಸ್ ಕೇಳಿಸಲ್ಲ ಅಂತ ಅನ್ಕೋತೀನಿ, ಕೇಳಿಸ್ಬೋದು ಅಂತಾನು ಅನ್ಕೋತೀನಿ, ಗೊತ್ತಿಲ್ಲ. ಫಸ್ಟು ಸ್ಟಾರ್ಟಿಂಗು ಒಳಗಡೆ ಹೋಗಿ ಫುಲ್ ಎಲ್ಲ ಯಾವ ಥರ ಫ್ಲವರ್ ಎಲ್ಲ ಮಾಡಿದ್ದಾರೆ ಅಂತ ನೋಡೋಣ. ಹ್ಮ್ ಇನ್ನೂ ರೆಡಿ ಮಾಡ್ತಾನೆ ಅವರಲ್ಲ. ಇಲ್ಲಿ ಏನು ಇಟ್ಟು ಯಾಕೆ ಇಲ್ಲೆಲ್ಲ ಹೂ ತೆಗ್ದ್ಬಿಟ್ಟವ್ರಲ್ಲ.
ಒಳಗಡೆ ಹೋಗ್ತಿದ್ದಂಗ್ಲೇಯ ಯಾಕೋ ಬೇಜಾರಾಗೋಯ್ತು, ಯಾಕೆಂದರೆ ಅಷ್ಟು ಫ್ಲವರ್ ಏನಿರಲಿಲ್ಲ ಒಳಗಡೆ. ಏನು ಒಂದು ಮನೆ ಗಾಜಿನೊಳಗಡೆ ಫ್ಲವರೆಲ್ಲ ಇಟ್ಟಿರ್ತಾರಲ್ಲ, ಅಲ್ಲಿಗೆ ಹೋದ್ವಿ. ಇದು ನೋಡ್ತಾ ಇರ್ಬೋದು, ಗಾಂಧೀಜಿ ಅವರ ಸ್ಮಾರಕ ಇದು. ಅದನ್ನು ಮಾಡಿದರು, ಸ್ಟ್ಯಾಚುನ ಮಾಡಿದರು. ಎಲ್ಲ ಯಾರ್ಯಾರಿದ್ದಾರೆ ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ಅಲ್ಲಿ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಕೂಡ ಸ್ಟ್ಯಾಚು ಮಾಡಿ ಅಲ್ಲಿ ನಿಲ್ಲಿಸಿದ್ರು. ಅದನ್ನೆಲ್ಲ ನೋಡಿದ್ವಿ. ಅದು ಹೂವೆಲ್ಲ ಹಾಳಾಗ್ಬಿಟ್ಟಿತ್ತು ಅಂತ ಅನಿಸುತ್ತೆ, ಬಾಡೋಗ್ಬಿಟ್ಟಿತ್ತು ಅನಿಸುತ್ತೆ. ಅದನ್ನೆಲ್ಲ ಮತ್ತೆ ಹೊಸ್ದಾಗಿ ಹಾಕ್ತಾಯಿದ್ರು. ಈ ಸಲ ಅಷ್ಟು ಫ್ಲವರ್ ಏನು ಡೆಕೋರೇಷನ್ ಏನು ಮಾಡಿರಲಿಲ್ಲ. ನಾವು ನೋಡಿದ್ವಿ, ಅದೇ ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದರು. ನಾವು ಯಾಕೆ ಇಷ್ಟೊಂದು ಜನ ಇದ್ದಾರಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಇವತ್ತು ಭಾನುವಾರ ಇರೋದ್ರಿಂದ ರಜಾ ಇರುತ್ತೆ ಎಲ್ರಿಗೂ, ಮತ್ತು ಮಕ್ಳಿಗೂ ಕೂಡ ರಜಾ ಇರುತ್ತೆ, ಕೆಲ್ಸಕ್ಕೆ ಹೋಗೋರ್ಗೂ ರಜಾ ಇರುತ್ತೆ. ಹಾಗಾಗಿ ಇಷ್ಟೊಂದು ಜನ ಅಂತ ಅಂದ್ಕೊಂಡ್ವಿ. ಇದು ಗಾಂಧೀಜಿ ಸ್ಮಾರಕ ಏನು ಮಾಡಿದ್ದಾರೆ ಸ್ಟ್ಯಾಚುನ, ಅದನ್ನು ಸ್ವಲ್ಪ ಹೂವೆಲ್ಲ ಹಾಳಾಗಿದ್ದೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು. ನಾವು ನೋಡಿದ್ವಿ ಫಸ್ಟ್ ಸಲ ನೆಕ್ಸ್ಟ್ ಹೋಗಿದಾಗ ತುಂಬ ಚೆನ್ನಾಗಿ, ಅಂದರೆ ಹೋದ ವರ್ಷ ತುಂಬ ಚೆನ್ನಾಗಿ ಫ್ಲವರ್ಗಳ್ನ ಹಾಕಿದ್ರು. ಈ ಸಲ ಅಷ್ಟೇನು ಕೂಡ ಹಾಕಿರಲಿಲ್ಲ. ನಮಗೆ ಸ್ವಲ್ಪ ಬೇಜಾರೇ ಆಯಿತು, ಯಾಕೆ ಈ ಥರ ಇಷ್ಟೊಂದು ಹೂಗಳೆಲ್ಲ ಕಮ್ಮಿ ಮಾಡಿದ್ದಾರೆ ಅಂತ. ಆದರೂ ಪರವಾಗಿಲ್ಲ, ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಹಾಗೆ ನೋಡಿಕೊಂಡು ಹೋಗ್ತಾ ಇದ್ವಿ ಅಷ್ಟೇ.
ಗಾಂಧಿ ಫ್ಲವರ್ ಸೂಪರ್ ಆಗಿದೆ ಗಾಯ್ಸ್ ಎಲ್ಲ ಕೂಡ.
ಇನ್ನು ಅಲ್ಲಿ ಎಲ್ಲ ಥರ ಹೂಗಳ್ನು ಕೂಡ ಹೊರಗಡೆ ಇಟ್ಟಿದ್ರು. ಆದರೆ ನೋಡೋಕೆ ಅಷ್ಟು ಖುಷಿ ಅನ್ನಿಸ್ತಾ ಇರಲಿಲ್ಲ, ಸ್ವಲ್ಪ ಬೇಜಾರೇ ಆಯ್ತಾಯಿತ್ತು. ಫುಲ್ ಎಲ್ಲ ಹೂವಿಂದ ಅಲಂಕಾರ ಎಲ್ಲ ಮಾಡಿರ್ತಾರೆ, ಆದರೆ ಇದು ಅಷ್ಟು ಹೂವಿಂದ ಏನೂ ಕೂಡ ಅಲಂಕಾರ ಮಾಡಿರಲಿಲ್ಲ. ನಾನು ಇದನ್ನು ನಿಮಗೆ ತೋರಿಸ್ತಾ ಇರೋದು ನೋಡಲಿ ಅಂತ, ಏಕೆಂದರೆ ಇಷ್ಟು ವರ್ಷದಕ್ಕಿಂತ ಈ ವರ್ಷ ಕಮ್ಮಿ ಆಯಿತು ಅಂತ ಅನಿಸುತ್ತೆ ಫ್ಲವರ್ ಶೋದು. ನನ್ಗೆ ಆ ಥರ ಅನ್ನಿಸ್ತು, ಬಾಕಿಯವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ, ನನಗೆ ಆ ಥರ ಅನ್ನಿಸ್ತು. ಎಲ್ಲ ಥರ ಹೂಗಳು ಕೂಡ ಇಟ್ಟಿರ್ತಾರೆ, ಆದರೆ ಇಲ್ಲಿ ಅಷ್ಟು ಕಮ್ಮಿ ಇತ್ತು ಹೂವು. ಸೇವಂತಿಗೆ ಅಂತೂ ಎಲ್ಲ ಥರ ಸೇವಂತಿಗೆನೂ ಇಟ್ಟಿರ್ತಾರೆ, ಎಲ್ಲ ಕಲರ್ ಸೇವಂತಿಗೆನೂ ಇಟ್ಟಿರ್ತಾರೆ, ಆದರೆ ಇಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ನಾವು ನೋಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಬಂದ ತಕ್ಷಣ ಫಿಶ್ಶು ಅಂದರೆ ಏನು ಫಿಶಲ್ಲೂ ಕೂಡ ಹೂವಿಂದ ಅಲಂಕಾರ ಮಾಡಿದರು, ಮತ್ತು ಬಸವ ಮಾಡಿದರು ಹೂವಿಂದ. ಇಲ್ಲಿ ಟ್ರಾಕ್ಟ್ರ್ ಮಾಡಿದರು, ಹೂವು ಮತ್ತು ಹಸಿರು ಎಲೆ ಅದು ಬೆಳೆಸ್ಕೊಂಡು ಟ್ರಾಕ್ಟರ್ ಮಾಡಿದರು. ಅದನ್ನು ಕೂಡ ನೋಡ್ಕೊಂಡ್ವಿ, ಅದನ್ನು ಸ್ವಲ್ಪ ಇಷ್ಟ ಆಯಿತು ಅಷ್ಟೇ. ಇಲ್ಲಿ my love I love you ಭೂಮಿ ಅಂತ ಮಾಡಿದರು, ಅದೊಂದು ಸ್ವಲ್ಪ ಏನೋ ಇಷ್ಟ ಆಯಿತು. ಫೋಟೋಶೂಟ್ ಮಾಡ್ಕೊಳ್ಳೋರ್ಗೆಲ್ಲರೂ ಕೂಡ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಫೋಟೋಶೂಟೇ ನಡೀತಾ ಇತ್ತು ಜಾಸ್ತಿ. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನಿಂತ್ಕೊಂಡ್ವಿ ಫೋಟೋ ತಗೊಳ್ಳೋಣ ಅಂತ. ಆದರೆ ಜನಗಳು ಬಿಡ್ತಾನೇ ಇರಲಿಲ್ಲ. ನಾನು ಕೋಪನೇ ಮಾಡ್ಕೊಬಿಟ್ಟು ನಾವು ಸ್ವಲ್ಪ ತಗೋತೀವಿ ಅಂತ ಹೇಳಿ ಫೋಟೋನ ತಗೊಂಡಿದ್ದು.
ಇನ್ನು ಅಲ್ಲಿಂದ ಇಲ್ಲಿ ಬಂದ್ವಿ. ಹಸಿರು ಮತ್ತು ಕೆಂಪು ಹೂವು ಹಾಕಿ ಇಲ್ಲಿ ಸ್ವಲ್ಪ ಡೆಕೋರೇಷನ್ ಮಾಡಿದರು. ಅದನ್ನು ಕೂಡ ನೋಡಿಕೊಂಡು ಒಂಚೂರು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಅಕ್ಕನೂ ಕೂಡ ಮಾಡಿಕೊಂಡು ಹೋಗ್ತಾ ಇದ್ವಿ. ನವೀನ್ ಇಲ್ಲಿ ಏನು ಚೆನ್ನಾಗಿಲ್ಲ, ಯಾಕೋ ಈ ಸಲ ಈ ಥರ ಮಾಡಿದಾರಲ್ಲ, ಬನ್ನಿ ಹೋಗೋಣ ಅಂತ ಹೇಳ್ತಾಯಿದ್ರು. ಬರೋದು ಬಂದಿದ್ದೀವಲ್ವ, ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಇದು ನನಗೆ ತುಂಬ ಇಷ್ಟ ಆಯಿತು. ತಾಯಿ ಚಾಮುಂಡೇಶ್ವರಿನ ವಿಗ್ರಹನ ಮಾಡಿ ಅಲ್ಲಿ ಇಟ್ಟಿದ್ರು. ಅದು ತುಂಬ ನನಗೆ ಖುಷಿ ಕೊಡ್ತು, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೆಲ್ಲ ಮಳೆ ಹುಯ್ದು ಹಾಳಾಗ್ಬಿಟ್ಟಿತ್ತು ಅಂತ ಅನಿಸುತ್ತೆ. ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡಿದ್ರು ಕೂಡ ಹೋದ ಸಲ ಫ್ಲವರ್ನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ತುಂಬ ಒಂದು ವಿಧ ವಿಧವಾದ ಥರದ ಫ್ಲವರ್ಗಳನ್ನ ಇಟ್ಟಿದ್ರು. ಆದರೆ ಈ ಸಲ ಅಷ್ಟು ಏನು ಕೂಡ ಇಟ್ಟಿಲ್ಲ. ಇಲ್ಲಿ ಬಂದು ನೋಡಿದ್ರೆ ಇದು ಫ್ಲೈಟು ಮತ್ತು ಹಡಗು ಈ ಥರ ಇದೆಯಲ್ವ, ಅದನ್ನು ಮಾಡಿ ಅಲ್ಲಿ ಇಟ್ಟಿದ್ರು. ಆ ಕಡೆ ಈ ಕಡೆ ಕೂಡ ಒಂದೊಂದು ಹುಡುಗಿರ್ನ ಇಟ್ಟು ಸ್ಟ್ಯಾಚುನ ಇಟ್ಟು ಮಾಡಿದರು. ಇದು ಕೂಡ ನೋಡೋಕ್ಕೆ ಅಷ್ಟು ಖುಷಿ ಅನ್ ಸ್ವಲ್ಪ ಅನಿಸ್ತು. ಹೂವೆಲ್ಲ ಹಾಳಾಗ್ಬಿಟ್ಟಿತ್ತು. ಇಲ್ಲಿ ಬಂದರೆ ಆನೆ ಅಂಬಾರಿ ಹೊತ್ಕೊಂಡಿರೋದು ಕೂಡ ಒಂದು ಹೂವಿಂದ ಮಾಡಿದರು. ಪಿಂಕ್ ಹೂವಿಂದ ಮಾಡಿದರು ಆನೆನ. ತುಂಬ ಖುಷಿ ಆಯಿತು. ಪಿಂಕ್, ವೈಟು ಮತ್ತು ಸ್ವಲ್ಪ ರೆಡ್ ಆ ಥರ ಮಾಡಿದರು. ಖುಷಿ ಆಯಿತು. ಅಂಬಾರಿನೂ ಕೂಡ ತುಂಬ ಖುಷಿ ಆಯಿತು. ಈ ಇಲ್ಲಿ ಬಂದರೆ ತವರೆ ಒಂದು ಸ್ವಲ್ಪ ಹಾಕಿ ಗಿಡಗಳೆಲ್ಲ ಹಾಕಿ ತವರೆ ಒಂದು ಮಾಡಿದ್ರಿ. ಅಲ್ಲಿ ಒಂದೆರಡು ವೀಡಿಯೋ ಮಾಡಿಕೊಂಡು, ಅಂದರೆ ರೀಲ್ಸ್ ಮಾಡಿಕೊಂಡು ಇನ್ನು ಹೊರಡೋಣ ಬನ್ನಿ ಅಂತ ನವೀನ್ ಕರೀತಾನೆ ಇದ್ರು. ಅವ್ರಿಗಂತೂ ಬೇಜಾರಾಗೋಯ್ತು. ಅವ್ರು ಅಂತಾನೆ ಇದ್ರು, ನಂಗೆ ಬೇಜಾರಾಗ್ತಾ ಇದೆ, ಬೇಜಾರಾಗ್ತಾ ಇದೆ, ಹೋಗೋಣ ಹೋಗೋಣ ಅಂತ. ನಾನೇ ಬೈತಾ ಇದ್ದೆ, ಇರಿ ಯಾಕೆ ಬರೀ ಬೇಜಾರು ಬೇಜಾರು ಅಂತೀರಲ್ಲ, ಇರಿ ಹೋಗೋಣ, ಬಂದಿದ್ದೀವಿ, ಟಿಕೆಟ್ ತೊಗೊಂಡಿದ್ದೀವಿ, ಅದಕ್ಕಾದರೂ ಒಂದು ರೌಂಡ್ ನೋಡ್ಕೊಂಡು ಹೋಗೋದು ಬೇಡವಾ ಅಂತ ನಾನು ಅವ್ರ ಮೇಲೆ ಬೇಜಾರು ಮಾಡ್ತಾಯಿದ್ದೆ. ಇಲ್ಲಿ ರೆಡಿ ಮಾಡ್ತಾಯಿದ್ರು, ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟಿತ್ತಲ್ವ, ಹಾಗಾಗಿ ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ರು. ಇದು ಕೂಡ ತುಂಬ ಖುಷಿ ಕೊಡ್ತು. ನಾನು ಅಂದ್ಕೊಂಡೆ ರೆಡಿ ಮಾಡ್ತಿದ್ದಾರಲ್ವಾ ಹೂವು, ಅಂದರೆ ಮಳೆ ಹುಯ್ದು ಎಲ್ಲ ಹಾಳಾಗ್ಬಿಟ್ಟಿದೆ, ಅದಕ್ಕೋಸ್ಕರ ರೆಡಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವಿ. ಆದರೂ ಏನೋ ಒಂಥರ ಖುಷಿ ನಮಗೆ, ಹೊರಗಡೆ ಬಂದರೆ ಏನೋ ಒಂಥರ ಖುಷಿ ಅಲ್ವಾ, ಹಾಗಾಗಿ ಏನೋ ಖುಷಿ ಆಗ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ಮತ್ತು ಮಕ್ಕಳೆಲ್ಲ ತಿನ್ನೋಕೆ ಹೊರಟೋಗಿದ್ರು. ಅವ್ರು ಎಲ್ಲಿದ್ದಾರೆ ಅಂತ ನೋಡೋಣ ಅಂತ ಹೇಳಿ ಮಕ್ಕಳನ್ನ ಹುಡಿಕೊಂಡು ಹೋಗ್ತಾಯಿದ್ವಿ. ತಿನ್ನೋ ಕಡೆ ಈಗ ಹೋಗೋಣ, ಮಕ್ಕಳು ಏನು ಮಾಡ್ತಾಯಿದ್ದಾರೆ, ಏನು ತಿಂತಾಯಿದ್ದಾರೆ, ಮಕ್ಳಿಗೆ ಇವೆಲ್ಲ ನೋಡಿ ಏನು ಈ ಸಲ ಅಷ್ಟೊಂದು ಫ್ಲವರ್ ಶೋ ಮಾಡಿಲ್ಲ ಅಂತ ಹೇಳಿ ಮಕ್ಕಳು ಹೊರಟ್ಬಿಟ್ರು.
ಹೋಗ್ತಾ ಇದೀವಿ, ಚೆನ್ನಾಗಿ ಈ ಸಲ ಅಂತ ಅನ್ಕೋತೀನಿ. ಫ್ಲವರ್ ಶೋ ಏನು ಅಷ್ಟು ಚೆನ್ನಾಗಿ ಮಾಡಿಲ್ಲ ಗೈಸ್. ವಾಯ್ಸ್ ಓವರ್ ಕೊಡೋಣ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ಎಲ್ಲ ಕೂಡ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಮ್ಯೂಸಿಕ್ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆದ್ರೂ ಕೂಡ ಖುಷಿ ಆಗುತ್ತೆ. ವರ್ಷಕ್ಕೊಂದ್ಸಲ ನಮ್ಮ ಫ್ಲವರ್ ಶೋ ನೋಡೋಕ್ಕೆ ತುಂಬಾನೇ ಖುಷಿ ಆಗುತ್ತೆ.
ಮತ್ತೆ ಸಿಗ್ತೀನಿ. ನಮ್ಮ ಮಕ್ಳು ಎಲ್ಲಿದ್ದಾವೆ ಅಂತ ನೋಡೋಣ, ಕಡ್ಕೋಣ. ಏ ನಮ್ಮ ಬಾಸ್ ಅಪ್ಪು ಕಬ್ಬಿನ ಹಾಲು. ನಮ್ಮ ಬಾಸ್ ಅಪ್ಪು ಸರ್ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ ಗಾಯ್ಸ್. ಇಲ್ಲೆಲ್ಲ ಇವಾಗ ತಿನ್ನೋ ಐಟಮ್ಸ್ಗಳು ಏನೇನ್ ಬೇಕು ನಿಮ್ಗೆ? ಐಸ್ ಕ್ರೀಮ್ ಬೇಕಾ, ಪಾನಿಪುರಿ ಬೇಕಾ, ಮಸಾಲೆ ಪುರಿ ಬೇಕಾ, ಚುರ್ಮುರಿ ಬೇಕಾ, ಏನ್ ಬೇಕು? ನಮ್ಗಂತೂ ಕೆಮ್ಮು ಕೆಮ್ಮಿರೋದ್ರಿಂದ ಏನು ತಿನ್ನಲ್ಲ ಗಾಯ್ಸ್. ಇವಾಗ ನೆಕ್ಸ್ಟು ಹೊರಡೋಣ, ಸಾಕು ಇಷ್ಟೇ. ಹ್ಮ್ ಬೋಂಡಾ ಬಜ್ಜಿ ಎಲ್ಲವ ಗಾಯ್ಸ್. ಏನ್ ಬೇಕೋ ಎಲ್ಲ ಸಿಗ್ತವೆ. ಬೋಂಡಾ ಬೇಕಾ, ಬಜ್ಜಿ ಬೇಕಾ, ಹ್ಮ್ biscuit, pizza, burger, any one masala dosa, set dosa ಎಲ್ಲ ಕೂಡ ಸಿಗ್ತವೆ. ಓನ್ಲಿ ಸ್ನ್ಯಾಕ್ಸ್ ಐಟಮ್ಸ್ ಅಷ್ಟೇ, ಊಟ ಆ ಥರ ಏನಿಲ್ಲ. ಸ್ನ್ಯಾಕ್ಸ್ ಐಟಮ್ಸ್ ಅಷ್ಟೇ ಸಿಗೋದು ಇಲ್ಲಿ. ಐಸ್ ಕ್ರೀಮ್ ತಿಂತೀಯಾ? ಏನಿದೆ? Fish guys, fish fish hmm any one ಸಿಗುತ್ತೆ ಇಲ್ಲಿ, ಸೂಪರ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ತ್ರಿಮೂರ್ತಿಗಳು ಬತ್ತಾ, ಹಾ ಸಾರಿ ತ್ರಿಮೂರ್ತಿಗಳಲ್ಲ, ಫೈವ್ ನಂಬರ್ಸ್ಗಳು. ಯಪ್ಪಾ ತಿನ್ನತ್ತವನಂತೂ ಜನ ಮುಗಿ ಬಿದ್ದಿದ್ದಾರೆ ಗಾಯ್ಸ್. ಅಲ್ಲಿ ನೋಡಿ, ಮೆಣಸಿನ್ಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬಜ್ಜಿ ಬಜ್ಜಿ ಬಜ್ಜಿ. ಏ ಬರ್ರ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ. ಏನಿಲ್ಲ ಗಾಯ್ಸ್, ಹೆಂಗ್ ತಿಂತಾ ಇದಾರೆ ಅಂದ್ರೆ ತಿನ್ನೋ ಕೌಂಟ್ರಿಂಗಲ್ಲಿ, ಸಾರಿ ಕೌಂಟ್ರಲ್ಲಿ ಎಷ್ಟು ಜನ ಇದಾರೆ ಅಂದ್ರೆ ಬರೀ ತಿನ್ನೋದ್ರಲ್ಲೇ ಮುಳುಗೋಗಿದ್ದಾರೆ. ಅಬ್ಬಾ ದೇವ್ರೇ. ಈಗೆಲ್ಲ ಏನೋ ತಗೊಳಕ್ ಹೋಯ್ತಾವ್ರೆ ಅಲ್ಲಿ ನೋಡಿ. ನಮ್ಮ ಗ್ಯಾಂಗ್, ನಮ್ಮ ಗ್ಯಾಂಗ್, ನಮ್ಮ ಮಕ್ಕಳ ಗ್ಯಾಂಗ್. ಇದಕ್ಕೆ ಗಾಯ್ಸ್ ನಮ್ಮ ಮಕ್ಳನ್ನ ನಾವು ಎಲ್ಲೂ ಕರ್ಕೊ ಬರಲ್ಲ, ಬರೀ ತಿನ್ನೋದೇ ನೋಡ್ತವೆ. ತಿನ್ನೋದ್ ಬಿಟ್ರೆ ಇನ್ನೇನು ಇಲ್ಲ ಅವಕ್ಕೆ, ಬರೀ ತಿನ್ನು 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 ತಿನ್ನು. ಏನು ಮಾಡಕ್ಕ ಜೋರಾಗಿ ಮಾಡ್ತಾ ಇರ್ತಾವನೆ.
ಮೈಕಾಗ ಮಾತಾಡ್ಬೇಕು.
ಹಾ ಮೈಕ್ ಹಾಕೊಂಡಿದೀನಿ,
ಹಾ, ಹಾಕೊಂಡಿದ್ದೀರಾ?
ಅಲ್ಲಿ ಬ್ಯಾಗಲ್ಲ ಐತೆ. ಬಜ್ಜಿ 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 ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಈರುಳ್ಳಿ ಬಜ್ಜಿ, ಪಕೋಡ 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 ಪಕೋಡ. ಏನ್ ಬೇಕು ಏನ್ ಬೇಕು?
ಏನ್ ಬೇಕು ನವೀನ್? ಹೇಳಿ, ಏನ್ ಬೇಕು? ಸರಿ, ಈಗ ನಡೀರಿ ಹೋಗೋಣ. ಇಷ್ಟೇ ಗಾಯ್ಸ್, ಫ್ಲವರ್ ಶೋ ನೋಡಿದ್ರಲ್ಲ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಕೂಡ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಯಾರಾದರೂ ಮಿಸ್ ಮಾಡ್ಕೋತಾ ಇದ್ರೆ ಬನ್ನಿ ನಮ್ಮ ಮೈಸೂರಿಗೆ ಫ್ಲವರ್ ಶೋನ ನೋಡೋಕೆ. ಇನ್ ತ್ರೀ ಡೇಸ್ ಅಷ್ಟೇ ಇರೋದು, ಕ್ಲೋಸ್ ಆಗ್ಬಿಡುತ್ತೆ. ಮಳೆ ಹುಯ್ದು ಸ್ವಲ್ಪ ಹೂವೆಲ್ಲ ಹಾಳಾಗ್ಬಿಟ್ಟಿದಾವೆ ಅಷ್ಟೇ. ಆದರೆ ಸೂಪರ್ ಡೂಪರ್ ಆಗೈತೆ, ಸಕ್ಕದಾಗೈತೆ. ಎಂಜಾಯ್ ಮಾಡ್ಬೋದು, ಆರಾಮಾಗಿ ಫೋಟೋ ಎಲ್ಲ ತೆಗೆಸ್ಕೋಬೋದು, ಫೋಟೋ ಶೂಟು ಕೂಡ ಮಾಡಿಸ್ಕೋಬೋದು ಮಾಡಿಸೋರು. ಫೈನಲಿ ಇಷ್ಟೇ ಇಷ್ಟೇ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಮತ್ತೆ ಮುಂದಿನ ಈ ವಿಡಿಯೋ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ತಿಳಿಸ್ಕೊಡ್ತೀನಿ. Take care and and bye bye, love you all.